ನಗರ.
ಆಗಿ ಹೋಗತೀನಿ ಬಕರ.
ಹೌದು.
ಹರದೇಸಿ ಆಡುವವರ ಮಾಡತಾರ ಸುಳ ಬಡಿವಾರ. ಹರದೇಸಿ ಆಡುವವರ ಮಾಡತಾರ ಸುಳ ಬಡಿವಾರ.
ನಾಂತ ಬಂದವರ, ನಾಂತ ಬಂದವರ ನಾಸಾಗಿ ಹೋಗ್ಯಾರ. ಹರದೇಸಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ.
ದಕ್ಷ ಪ್ರಜಾಪತಿ ಕೇಳೋ, ನನ್ನಿಂದ ಹುಟ್ಟಿ ಬಂದಾರ.
ಹತ್
ಹೆಣ್ಣಿನಿಂದ ದತ್ತ ನಿಮಗ ಹಾಡಿ ನಾವು ಹೇಳವರ. ಮಾಡಬ್ಯಾಡ ಇವತ್ತನಕರ,
ಮಾಡಬ್ಯಾಡ ಇವತ್ತನ ಕರ,
ಮಾಡಬ್ಯಾಡ ಇವತ್ತನಕರ,
ಮಾಡಬ್ಯಾಡ ಇವತ್ತನ ಕರ.
ಆಗಿ ಹೋಗತೀನಿ ಬಕರ. ಹರದೇಸಿ ಆಡುವವರ ಮಾಡತಾರ ಸುಳ್ಳ ಬಡಿವಾರ.
ಬಡಿವಾರ.
ಹರದೇಸಿ ಆಡುವವರ ಮಾಡತಾರ ಸುಳ ಬಡಿವಾರ.
ನಾಂತ ಬಂದವರ, ನಾಂತ ಬಂದವರ ನಾಶಾಗಿ ಹೋಗ್ಯಾರ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ.
ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ ಇಟ್ನಾಳೈತಿ ನನ್ನೂರ.
ಹತ್
ಊರ ದಂಡಗ ತಾಯಿ ಲಕ್ಷ್ಮೀ ದೇವಿ ಅಲ್ಲಿ ವಾಸ ಮಾಡ್ಯಾರ.
ಹತ್
ಎಲ್.ಎಸ್. ಪಾಟೀಲ ನನಗ ಮಾಸ್ತರ.
LS Patil ನಮಗ ಮಾಸ್ತರ.
ಅದಕ್ಕೆ ಚಿದುವಣ್ಣ ಹೇಳ್ಯಾರ, ಹರ ಮುನಿದರ ಗುರು ಕಾಯುವನತ್ತ.
ಏನತ್ತ? ಹಾ ಹಾ.
ಏನ?
ಹರ ಮುಣಿದರೆ ಗುರು ಕಾಯ್ತಾನತ್ತ.
ಹರ ಮುನಿದರೆ ಗುರು ಕಾಯುವನು.
ಗುರು ಮುಣಿದರೆ
ಗುರು ಮುನಿದರೆ ಯಾರು ಕಾಯ್ತಾನ?
ಯಾರೂ ಇಲ್ಲ.
ಹೌದು.
ಹೌದು.
ಇವತ್ತು ನೋಡು, ಒಂದು ಶಿಷ್ಯನಿಗೆ ಏನಪ್ಪಾ ಅಂತ ಕೇಳಿದ್ರೆ, ಹೌದಿಲ್ಲ, ಒಂದು ಮಗುವಿಗೆ ಆದ್ರೂ ಕೂಡ ತಾಯಿನೇ ಮೊದಲು ಪಾಠಶಾಲೆ, ತಾಯಿನೇ ಗುರು.
ಏನ್ರಿಪ್ಪ? ಹಾ ಹಾ. ಹೌದೌದು.
ಹೌದಿಲ್ಲ?
ಮನೆ ಮೊದಲ ಪಾಠಶಾಲೆ.
ಇವತ್ತು ಎಂತ ದೇವ್ರೇನಪ್ಪಾ ಅಂತ ಕೇಳಿದ್ರೆ ಮುನಿದ್ರು ಕೂಡ ಗುರು ಇದ್ದವ ಕಾಯ್ತಾನೆ.
ಹಾ ಹಾ.
ಯಾಕೆ ಕಾಯ್ತಾನ? ಗು ಅಂದ್ರ ಗುಣಗಳನ್ನ, ರೋ ಅಂದ್ರ ರೋಧಿಸುವವನು, ರಾಜಸ ತಾಮಸ ಗುಣಗಳನ್ನ ಯಾರು ಹೋಗಲಾಡಿಸ್ತಾರ ಅಂತವ್ರಿಗೆ ಏನಂತಾರ?
ಹಾ ಹಾ. ಹೌದು. ಅವರು ಹಾ ಹಾ. ಏನತ್ತಾರ? ಗುರು ಅತ್ತಾರ.
ಗುರು ಅಂತಾರ.
ಹೌದು.
ಕತ್ತಲೆ ಒಳಗ ಇದ್ದಿರ್ತಕ್ಕಂಥವರನ್ನು ಬೆಳಕಿಗೆ ತಂದಿರ್ತಕ್ಕಂಥವನೇ ಗುರು.
ಹಾ ಹಾ. ಹೌದು.
ಗುರು ಅಂತ ಹೇಳ್ತಾರೆ.
ಹೌದೌದು.
ಇವತ್ತೇನಪ್ಪಾ ಅಂತ ಕೇಳಿದ್ರೆ ಸರಿಜೋಡಿ ಕಲಾವಿದರು ಹಾಡ ಹಾಡಿದ್ರು ಅವರು.
ಹೌದು. ಏನತ್ತ?
ಮಾನವಾಗಿ ಧರ್ಮಿಗೆ ಬಂದ ಏನಪ್ಪಾ ಅಂತ ಕೇಳಿದ್ರೆ ಅವರ ಹಾಡ್ಯಾರ.
ಹಾ ಹಾ. ಹೌದು.
ಈಗ ಪ್ರತಿಯೊಂದು ಮಾನವ ಏನಪ್ಪಾ ಅಂತ ಕೇಳಿದ್ರೆ 89,999 ಯವನಿಗಳನ್ನು ತಿರುಗಿ ಈ ಕೊನೆ ಜನ್ಮ ಯಾವ್ದಿದು?
ಹಾ ಹಾ. ಯಾವುದು?
ಮಾನವ ಜನ್ಮ, ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ.
ಹಾ ಹಾ. ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ನಾವು ನೀವೆಲ್ಲರೂ ಕೂಡಿ ಏನಪ್ಪಾ ಅಂತ ಕೇಳಿದ್ರೆ ಯಾರ ಅರಿವೇ ತನ್ನ ಗುರು ತಿಳಿಯಾರ, ಯಾರ ಅರಿತು ಬಾತಾರಲ್ಲ ಅವರು ಬಹಳ ದಿನ ಪ್ರಖ್ಯಾತಿ ಆಗ್ತಾರ.
ಏನ್ರಿಪ್ಪ? ಹೌದು. ಅವರು ಹೌದೌದು. ಹಾ ಹಾ.
ನೋಡೋಣ ಇವತ್ತು ಸರಿಜೋಡಿ ಕಲಾವಿದರಿಗೆ ಹೆಂಗಪ್ಪ ಅಂತ ಕೇಳಿದ್ರೆ ಕಾಸಿವ್ರಪ್ಪಾಗ ಹೆಣ್ಣು ಕೊಟ್ಟ ಮಾವೇನ್ ಹೇಳ್ಯಾನು?
ಹೆಂಗ್ರಿಪ್ಪ? ಹಾ ಹಾ. ಹಾ ಹಾ.
ಹೌದಿಲ್ಲ?
ಹೌದು.
ಮುಂದಿನ ಸಂಧಿಗೆ ಅವ್ರು ಏನಪ್ಪಾ ಅಂತಂದ್ರೆ ಇವತ್ತು ನಾನು ಏನು ಹೇಳುವಂತ ಮಾತದಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರನ್ನ ಯಾವ ಪೂಜೆ ಮಾಡ್ತಾನಲ್ಲ ಅವರೆಲ್ಲರೂ ಅವಹೀನರಾಗ್ತಾರಂತೇಳಿ ಪುರಾಣದಾಗ ಬರ್ತಾರ.
ಹೌದೌದು. ಹಾ ಹಾ. ಹೌದು. ಹೌದು. ಬರ್ದಾರಿಪ್ಪ.
ಹೌದಿಲ್ಲ?
ಹೌದು.
ಹಂಗ ಇವತ್ತು ಲಕ್ಷ್ಮೀ ಪಾರ್ವತಿ ಸರಸ್ವತಿನ ಯಾರು ಪೂಜಾ ಮಾಡಬಾರದು.
ಹಾ ಹಾ. ಅವರು
ನಮಗೇನ್ ಹೇಳ್ತಾರ ಸರಿಜೋಡಿ ಮಾಲಕರು, ನಾವು ನೋಡೋಣ.
ಹೌದು ಹೌದು.
ಇವತ್ತು ಒಟ್ಟ ಗಂಡ ಹಾಡುವಂತ ಏನಪ್ಪಾ ಅಂತ ಕೇಳಿದ್ರೆ ಸೋಲಿಲ್ಲದ ಸರ್ದಾರ್ತಿ, ಸಾವ್ಕಾರ್ತಿ, ಚೇರ್ಮನ್ತಿ.
ಹಾ ಹಾ. ಹಾ ಹಾ.
ಹೌದಿಲ್ಲ?
ಹೌದು.
ಆಂಧ್ರ ಸುಲ್ತಾನ್ಪುರ ಹುಲಿ ಒಂದೇ ಈಗ.
ಹೌದೌದು.
ಹೌದಿಲ್ಲ?
ಹೌದು.
ಅಲ್ಲೇ ಕುತ್ತಲ್ಲೇ ಪ್ರಿಂಟರ್ ರೆಡಿ.
ಹೌದು.
ಹೌದಿಲ್ಲ?
ಹೌದು.
ನಾವು ಹಂಗಿಲ್ಲ.
ಹಾ ಹಾ.
1990ರಾಗ 96ರಾಗ ನಾ SSLC ಆಗೈತಿ ನಂದು.
ಹಾ ಹಾ.
ಹೌದಿಲ್ಲ?
ಹೌದು.
46 ವಯಸ್ಸಾಗೈತಿ, ನಂಬರ್ ಬಂದೈತಿ.
ಹೌದು.
ಹುಡುಕ್ಯಾಟ್ ಕೂತ್ ಗಾಡ್ಯಾಗ ಕೈ ಆಡಿಸ್ತೇವೆ ನಾವು.
ಹೌದು.
ಅವ್ರ ಹಂಗಲ್ಲ, ಏನ ಕಣ್ಣು ಅದನ್ನದಾವ.
ಹೌದು.
ಹೌದಿಲ್ಲ?
ಹೌದು.
ನೋಡ್ಬೇಕಾದ್ರೆ ಏನ್ ನೋಡ್ತತಿ?
ಹಾ ಹಾ.
ಕರಿಗುಡ್ಡಿ ನೋಡ್ತತಿ.
ನೋಡ್ತೈತಿ.
ಹೌದಿಲ್ಲ?
ಹೌದು.
ಪೂರ್ತಿ ನಿನ್ ಕಣ್ಣು ಮುಚ್ಚಿದ್ರ ನಿನ್ ಬಿಳಿ ಗುಡ್ಡಿ ಏನು ಮಾಡಂಗಿಲ್ಲ.
ಹಾ ಹಾ. ಇಲ್ಲ.
ಹೌದಿಲ್ಲ?
ಹೌದು.
ನೋಡೋಣ. ಅದಕ್ಕೇನಪ್ಪ ಅಂತ ಕೇಳಿದ್ರೆ ಇನ್ನೊಂದು ನುಲಿ ಕ್ಯಾಲಿ ಹಾಡಿ.
ಹೌದು. ಹಾಡಿ.
ಹೌದಿಲ್ಲ?
ಹೌದು.
ಸರ್ಜುಡಿ ಅವ್ರು ತಿಳಿಸಿ ಹೇಳೋಣ.
ಹಾ ಹಾ. ಹೌದು.
LS Patil ನನಗ ಮಾಸ್ತರ,
LS Patil ನಮಗ ಮಾಸ್ತಾರ.
ಅಣ್ಣ ತಮರ ಹಾಡ್ಯಾರ,
ಓ
ಹರದೇಸಿ ಹಾಡುವವರ ಆಡತಾರ ಸುಳ್ಳ ಬಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ.
ನಾಂತ ಬಂದವರ, ನಾಂತ ಬಂದವರ ನಾಶಾಗಿ ಹೋಗ್ಯಾರ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ.
ಬಡವರ ಮಗಳಾದರೂ ಕಪ್ಪಾಗಿರಬಾರದು. ಹಣದಾಸೆ ಗುಣದವನ,
ಹಣದಾಸೆ ಗುಣದವನ,
ಹಣದಾಸೆ ಗುಣದವನ
ಹಣದಾಸೆ ಗುಣದವನ ಬಾರದು.
ಹೆಂಡತಿಯಾಗಬಾರದು.
ಹೌದು,
ಬಡತನದ ಮನಿಯೊಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನಿಯೊಳಗ ಹೆಣ್ಣ ಹುಟ್ಟಬಾರದು.
ಮನೆ ಒಳಗ ಹಡದ ತಪ್ಪಿಗಾಗಿ ತಂದೆ, ಹಡದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು.
ಹಣದ ತಪ್ಪಿಗಾಗಿ ತಾಯಿ,
ಹಡದ ತಪ್ಪಿಗಾಗಿ ತಂದೆ,
ಹಣದ ತಪ್ಪಿಗಾಗಿ ತಂದಿ
ಹಡದ ತಪ್ಪಿಗಾಗಿ ತಾಯಿ
ಕಣ್ಣೀರ ಸುರಸಬಾರದು.
ಬಾರದು. ಹೌದು,
ಶಬಾಷ್. ಬಡತನದ ಮನಿಯೊಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನಿಯೊಳಗ ಹೆಣ್ಣ ಹುಟ್ಟಬಾರದು.
ನಾಂತ ಬಂದವರ, ನಾಂತ ಬಂದವರ ನಾಸಾಗಿ ಹೋಗ್ಯಾರ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇನ್ನು ಸರಿಜೋಡಿ ಕಲಾವಿದರಿಗೆ ಅಣ್ಣ ಇದೊಂದು ಕೇಬಲ್ ಅದರ ಸೌಂಡ್ ಹೆಚ್ಚಿದೆ ಅದನ್ನು.
ಏನ್ರಿಪ್ಪ? ಹಾ ಹಾ
ಹೆಂಗಪ್ಪ ಅಂತ ಕೇಳಿದ್ರೆ, ಸೃಷ್ಟಿಯ ಪ್ರಾರಂಭದಲ್ಲಿ ಯಾವ ನನ್ನ ಮೂಲ ಪ್ರಕೃತಿ ಏನಪ್ಪಾ ಅಂತ ಕೇಳಿದ್ರೆ ಏನು ಮಾಡ್ಯಾಳ ಅಂತಂದ್ರೆ, ಪಂಚತತ್ವಗಳನ್ನ, ಕರ್ಮೇಂದ್ರಿಯನ್ನ, ಜ್ಞಾನೇಂದ್ರಿಗಳನ್ನ, ಹೌದಿಲ್ಲ, ಎಲ್ಲ ತಯಾರು ಮಾಡಿದಕ್ಕಿ ನಮ್ಮ ಅವ್ವಾದಾಳ.
ಹೆಂಗ್ರಿಪ್ಪ? ಹೌದು. ಏನ್ರಿಪ್ಪ? ಹಾ ಹಾ. ಜ್ಞಾನೇಂದ್ರಿಯನ್ನ, ಹೌದು. ಹೌದು. ಹಾ ಹಾ. ಅದಾಳ.
ಭೂಮಿ ತಯಾರು ಮಾಡ್ಯಾಳ, ಬೆಂಕಿ ತಯಾರು ಮಾಡ್ಯಾಳು, ಗಾಳಿ ತಯಾರು ಮಾಡ್ಯಾಳು, ನೀರು ತಯಾರು ಮಾಡ್ಯಾಳ, ಹೌದಿಲ್ಲ?
ಹಾ ಹಾ. ತಯಾರು ಮಾಡ್ಯಾಳ. ಹೌದ್. ಹಾ ಹಾ. ಹೌದ್.
ಇವತ್ತೇನಪ್ಪಾ ಅಂತ ಕೇಳಿದ್ರೆ, ಶರೀರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಅವಯವಗಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಒಬ್ಬೊಬ್ಬರು ದೇವತೆಗಳನ್ನ ನಮ್ಮವ್ವ ನಿರ್ಮಾಣ ಮಾಡ್ಯಾಳ, ಹೌದಿಲ್ಲ?
ಏನ್ರಿಪ್ಪ? ಹಾ ಹಾ. ಹೌದು. ಹೌದು.
ನಮ್ಮವ್ವ ಭೂಮಿ ಹುಡಿಸ್ಯಾಳು, ನಾವು ನಿಂತು ಹಾಡಕತ್ತೀವಿ.
ಹಾ ಹಾ. ಹೌದು.
ನೀರ್ ತಯಾರು ಮಾಡ್ಯಾಳು, ನೀರ್ ಕುಡಿಯಾಕತ್ತೀವಿ, ಹೌದಿಲ್ಲ?
ಹಾ ಹಾ. ಹೌದು. ಬೆಂಕಿ ತಯಾರು ಮಾಡ್ಯಾಳು, ಕಾಸ್ಕೋಕತ್ತೀವು ಶಿವಪ್ಪ.
ಹಾ, ಥಂಡ್ ಹತ್ತಿದಾಗ ತಮ್ಮ ಇಲ್ಲಿ ಕೇಳ, ಬೆಂಕಿ ಒಳಗೆ ಮೂರ್ ನಮೂನಿ ಬೆಂಕಿದಾವು.
ಹಾ ಹಾ, ಕಾಸ್ಕೋತೀವು. ಎಂತಾವ್ರಿ?
ಶಾಣ್ಯರ್ದಾರ ಗುರುಗಳವ್ರ, ಹೌದಿಲ್ಲ?
ಹೌದು. ಹೌದು.
ನೀ ಕಾಸ್ಕೋತೇನಂದಿಲ್ಲ, ಬೆಂಕಿ ಒಳಗ ಮೂರು ನಮೂನಿ ಬೆಂಕಿ ಇದಾವು, ಹೌದಿಲ್ಲ?
ಹಾ ಹಾ. ಹಾ ಹಾ. ಹಾ.
ಇವು ಎಲ್ಲವನ್ನ ಏನಪ್ಪಾ ಅಂತ ಕೇಳಿದ್ರೆ ತಯಾರು ಮಾಡಿರ್ತಕ್ಕಂಥಕ್ಕೆ ನಮ್ಮ ಹೌದಾಳ, ಹೌದಿಲ್ಲ?
ಹೌದು. ಹೌದು.
ಇವತ್ತು ಸರಿಜೋಡಿ ಕಲಾವಿದರಿಗೆ ಒಟ್ಟ ಇವತ್ತು ಗಂಡ ಹೆಚ್ಚತ್ತೇಳಿ ಅವ್ರು ಹೇಳಕ್ ಬಂದಾರ.
ಹಾ ಹಾ. ಹಾ ಹಾ.
ಅವ್ರಿಗೆ ನಾ ಏನ್ ಹೇಳ್ತೀನಿ, ಏನ್ ಶರೀರ ಹಿಡಿತೀರೋ ಏನ್ ಆತ್ಮ ಹಿಡಿತೀರೋ?
ಹಾ ಹಾ. ಹೌದು. ಯಾವ್ದು ಹಿಡಿತೀರಿ ನೀವು? ಹಿಡಿ.
ಹಾ, ಗಂಡ ಗಂಡ ಹೇಳಿ ಪುಡಾರ್ಯಾಗ ನೀವು ಬಂದೇರಿ.
ಹೌದು. ಹಾ ಹಾ.
ಮುಖದಿಂದ ಹುಟ್ಟ್ಯಾರು, ಕಾಲದಾಗ ಹುಟ್ಟ್ಯಾರು, ಡುಬದಾಗ ಹುಟ್ಟ್ಯಾರು, ನಡೆದಾಗ ಹುಟ್ಟ್ಯಾರು.
ಹೌದು.
ದಯವಿಟ್ಟು ಕಲಾವಿದರೆ ಈ ವಿಷಯ ನಮಗೆ ಹೇಳಕ್ ಬರಬ್ಯಾಡ್ರಿ.
ಹಾ ಹಾ.
ಏ ನಾ ಇದ್ದಾಗ ನಿಂದೆಲ್ಲ ನಡೆದತ್ತೆ, ನಾ ಇಲ್ದ ನಡೆದಿಲ್ಲ ಅಂತ ಹೇಳಿ ಖಡ ಖಂಡಿತವಾಗಿ ಹೇಳ್ರಿ.
ಹಾ ಹಾ. ಹೇಳ್ರಿ.
ಖುತ್ತು ಮಂದಿ ಅದಕ್ಕೆ ಹೌದಂದಿರ್ಬೇಕು, ಹೌದಿಲ್ಲ?
ಹೌದು. ಹೌದು.
ದೇವಾನು ದೇವತೆಯೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಎಷ್ಟು ಮಂದಿ ಪವಾಡ ಮಾಡ್ಯಾರ, ಹೌದಿಲ್ಲ?
ಮಾಡ್ಯಾರಲ್ಲ. ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ಅಂತ ನೀವು ಹೇಳ್ರಿ.
ಹೌದು.
ಪರಮಾತ್ಮಗ ಮತ್ತು ಬ್ರಹ್ಮಗ ಒಂದು ದಿನ ಜಗಳ ಹತ್ತ, ಹೌದಿಲ್ಲ?
ಏನ್ ಬೇಕಾಗಿದೆ ಈಗ? ಹೌದು.
ಸಾವುಕಾರ ಆಯಾರ್ ಕೊಡ್ಲಿ ಬಿಡ್ರಿ, ಅದೇನಿಲ್ಲ ಕೊಡ್ಲಿ. ಅಲ್ಲಿ ಕಮಿಟಿ ಅವರೊಬ್ಬರ ಕಡೆ ಬರ್ಸ್ಕೋರಿ ಕೊಡ್ರಿ.
ಹೌದು.
ಚಿದೋನ ಬ್ರಹ್ಮಗ ಮತ್ತು ಶಿವ ಕೊಡೋಣ, ಅಲ್ಲೇ ಕೊಡು, ಏ ಟಾಸ್ನಿ ಕೊಡೋರಿಗೆ.
ಹಾ.
ಶಿವಗ ಮತ್ತು ಬ್ರಹ್ಮಗೆ ಏನಪ್ಪಾ ಅಂತ ಕೇಳಿದ್ರೆ ಜಗಳ ಹತ್ತಿದಾಗ,
ಫುಲ್ ಜಗಳ ಐತತ್ತ ಶಿವಪ್ಪ.
ಹಾ ಶಿವಾಕ ನೋಡಲಿ, ಶಿವನೇರಿ ನಿನ್ನ ಕೇಳ, ನೀ ಹಲಕ್ಕೆ ಶಿವಡ ಅಲ್ಲಿ ಕೇಳ.
ಹಾ. ಹೌದು.
ಬ್ರಹ್ಮಗ ಮತ್ತು ಶಿವನಿಗೆ ಒಂದಾನ ಒಂದು ದಿನ ಜಗಳ ಇತ್ತ.
ಹಾ ಹಾ. ಹೌದು ಹೌದು.
ಏ ಜಗತ್ತೆಲ್ಲ ನಿರ್ಮಾಣ ಮಾಡಿದವ ನಾನ, ಏ ನನ್ನ ಮುಂದೆ ನೀ ಏನಂತೇಳಿ ಬ್ರಹ್ಮ ಹತ್ತಿದ್ದ, ಹೌದಿಲ್ಲ?
ನಾನ. ಹಾ ಹಾ. ಹೌದು.
ಅವಾಗ ಪರಮಾತ್ಮ ಹತ್ತಿದ್ದ, ಇಡೀ ಜಗತ್ತೆಲ್ಲ ಹುಡುಸಾವ ನಾನ ಹತ್ತಿದ್ದ.
ಹಾ ಹಾ.
ನೋಡು, ಇಬ್ಬರಿಗೂ ಜಗಳ ಹತ್ತಿದಾಗ, ಹೌದಿಲ್ಲ?
ಹೆಂಗ್ರಿಪ್ಪ? ಹಾ ಹಾ. ಹೌದು.
ಪರಮಾತ್ಮ ಇದ್ದವ ಏನ್ ಮಾಡಿದ?
ಏನ?
ತನ್ನ ಪಂಚಮುಖಗಳನ್ನ,
ಹಾ ಹಾ.
ಹೌದಿಲ್ಲ?
ಹೌದು.
ಪಂಚಮುಖಗಳನ್ನ ಏನಪ್ಪಾ ಅಂತ ಕೇಳಿದ್ರೆ ಪ್ರತ್ಯಕ್ಷವಾಗಿ ತೋರಿಸಿಬಿಟ್ಟ.
ಏನ್ರಿಪ್ಪ? ಹೌದು. ಹೌದು.
ಪರಮಾತ್ಮಗೆ ಏನಪ್ಪಾ ಅಂತ ಕೇಳಿದ್ರೆ ಐದು ಮುಖ ಬಣ್ಣ ಹೆಂಗಿದ್ದಪ್ಪ ಅಂತ ಕೇಳಿದ್ರೆ, ಒಂದು ಕೆಂಪು, ಬಿಳಿ, ನೀಲಿ, ಗುಲಾಬಿ, ಬೂದಿ ಬಣಕ, ಬೂದಿ ಬಣ್ಣ.
ಹೆಂಗ್ರಿಪ್ಪ? ಒಂದು ಬಿಳಿ, ಹಾ ಹಾ. ಗುಲಾಬಿ, ಹಾ ಹಾ, ಬೂದಿ ಬಣ್ಣದ, ಹೌದು.
ಐದು ಬಣ್ಣ ಇದ್ದು ಅಪ್ಪ ಪರಮಾತ್ಮಗ.
ಹಾ. ಹೌದು.
ಹೊಳ್ಳಿ ಬ್ರಹ್ಮ ವಿಚಾರ ಮಾಡಿದವ, ಏ ನಿನಕ ನಾ ಏನು ಕಡಿಮೆ ಒಂದವ, ಏ ನನಗೂ ಐದು ಮುಖ ಅದಾವ ಒಂದವು.
ಏನತ್ತ? ಹಾ ಹಾ. ಅವ ತೋರಿಸಿದ.
ಬ್ರಹ್ಮ ತೋರಿಸಿದ.
ಹಾ ಹಾ.
ಹೌದಿಲ್ಲ?
ಹೌದು.
ಅವಾಗ ಪರಮಾತ್ಮ ನೋಡಿದ.
ನೋಡಿ.
ಇದೇನ ನನ್ನ ಮುಂದೆ ಹುಟ್ಟಿದ ಕಾಂಜಾ ಪಿಂಜಿ ಅಂದ.
ಹಾ ಹಾ.
ತನ್ನ ಉಗುರ್ಲಿ ಚಿವುಟಿ ಬಿಟ್ಟು ಒಂದು ರುಂಡ.
ಚಿವುಟಿದತ್ತ. ಹಾ ಹಾ, ಹಂಗ ಚೂಟಿದತ್ತ.
ಹೌದಿಲ್ಲ?
ಹಾ.
ಪರಮಾತ್ಮ ಬ್ರಹ್ಮನು ಒಂದು ತಲೆ ಚಿವುಟಿ ಬಿಟ್ಟ.
ಹಾ ಹಾ. ಹೌದು.
ಬ್ರಹ್ಮ ಹತ್ಯಾ ದೋಷ ಪರಮಾತ್ಮಗ ಹತ್ತಿತ್ತು.
ಹೌದು, ಬ್ರಹ್ಮಹತ್ಯಾ ದೋಷ.
ಪರಮಾತ್ಮಗ ಹತ್ತಿತ್ತು.
ಹೌದು.
ಎಲ್ಲೆಲ್ಲ ಇಡೀ ಜಗತ್ತೆಲ್ಲ ತಿರುಗಾಡಿ ಹೋದ್ರು ಕೈಗಂಟಿರ್ತಕ್ಕಂಥ ಪಾಪ ಒಟ್ಟ ಬಿಡಲಿಲ್ಲ.
ಹಾ ಹಾ. ಒಟ್ಟ ಪರಿಹಾರ ಆಗ್ಲಿಲ್ಲತ್ತ.
ನೋಡ, ಗಂಡ ಮಕ್ಕಳೊಳಗ ನಿಮ್ಮ ನಿಮ್ಗೊಳಗ ಸೇರಿಕಿಲ್ಲ.
ಹಾ ಹಾ.
ದುಶ್ಮನ್ ಕಾ ಹೈ ಮೇರೆ ಸಾಮ್ನೆ ಹೈ ಅಂದಂಗಾಗೈತಿ.
ಬಗಲ್ ಮೇ ಹೈ.
ದುಶ್ಮನ್ ಕಾ ಹೈ ಮೇರಾ ಬಗಲ್ ಮೇ ಹೈ.
ಮೇರಾ ಬಗಲ್ ಮೇ ಹೈ. ಹಾ ಹಾ.
ಹೌದಿಲ್ಲ?
ಹಾ, ಬಾಜು ಹೈ.
ಪರಮಾತ್ಮಗ ಅಂಟಿರ್ತಕ್ಕಂತಹ ಬ್ರಹ್ಮದೋಷ ಪಾಪ ಎಲ್ಲಿ ಹೋದ್ರೂ ಪರಿಹಾರ ಆಗ್ಲಿಲ್ಲ.
ಹೌದ್. ಹೌದು.
ಲಾಸ್ಟಕ್ಕ ಕಾಶಿ ಒಳಗೆ ಹೋಗೇನಪ್ಪ.
ಹಾ.